ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. Mantralaya ಪ್ರಭುಗಳಾದ ಶ್ರೀಮದ್ Raghavendra ತೀರ್ಥ ಗುರುಸಾರ್ವಭೌಮರ ಬಗ್ಗೆ ಅನೇಕರಿಗೆ ಗೊತ್ತಿದೆ. ಅವರಲ್ಲಿ ನಾವು ಒಂದೇ ವಿಶ್ವಾಸ ಇಟ್ಟು ಸೇವೆಯನ್ನು ಮಾಡಿದ್ರೆ ನಮ್ಮ ಸಮಸ್ಯೆ ಎಷ್ಟೇ ದೊಡ್ಡದಾದರೂ ಕೂಡ ಅದು ಅತ್ಯಂತ ಸುಲಭವಾಗಿ ಪರಿಹಾರ ಆಗುತ್ತೆ. ಈ ವಿಷಯದಲ್ಲಿ ನಾನು ಒಂದು ಕಥೆಯನ್ನು ಹೇಳ್ತೇನೆ. ಇದು ಪವಾಡ ಅಂತಲ್ಲ, ಒಂದು ಕಥೆ. ಇದು ನಮ್ಮ ಜೀವನದಲ್ಲಿ ಉತ್ತಮ ಆದರ್ಶ ಆಗುತ್ತೆ. ಒಬ್ಬ ಭಕ್ತ, ಅವರಿಗೆ ಒಂದು ದೊಡ್ಡ ಆಸೆ ಬಂತು. ಆತ ಸಾಮಾನ್ಯ ವ್ಯಕ್ತಿಯಲ್ಲ, ತುಂಬ ದೊಡ್ಡ ವ್ಯಕ್ತಿ. ದೊಡ್ಡ ಆಸೆ ಬಂತು. 1 ಲಕ್ಷ ಜನರಲ್ಲಿ ಒಬ್ಬಿಬ್ರಿಗೆ ಮಾತ್ರ ಅಂಥ ಆಸೆ ಬರಲಿಕ್ಕೆ ಸಾಧ್ಯ. ಅಷ್ಟು ದೊಡ್ಡ ಆಸೆ ಬಂತು. ಆಸೆ ಪೂರೈಸ್ಕೊಳ್ಳಿಕ್ಕೆ ಏನು ಮಾಡಬೇಕು? ಹತ್ತಾರು ಉಪಾಯಗಳನ್ನು ಯೋಚನೆ ಮಾಡ್ತಾರೆ. ಅವ್ರಿಗೆ ಗೊತ್ತಾಯಿತು, ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆಯನ್ನು ಮಾಡಿದ್ರೆ ನನ್ನ ಈ ಆಸೆ ಈಡೇರುತ್ತೆ ಅಂತ. ಅವರು ವಿಚಾರ ಮಾಡ್ದೇ ಒಂದೇ ವಿಶ್ವಾಸದಲ್ಲಿ ಮಂತ್ರಾಲಯಕ್ಕೆ ಹೋಗ್ತಾರೆ. ಮಂತ್ರಾಲಯಕ್ಕೆ ಹೋಗಿ ರಾಯರ ಬಳಿ ಸಂಕಲ್ಪವನ್ನು ಮಾಡಿ ತಮ್ಮ ಉದ್ದಿಷ್ಟವಾದ ಏನೋ ಅಪೇಕ್ಷೆ ಇದೆ ಅದನ್ನು ಸಂಕಲ್ಪ ಮಾಡಿ ಸೇವೆಯನ್ನು ಪ್ರಾರಂಭ ಮಾಡ್ತಾರೆ. ಸೇವೆಯನ್ನು ಮಾಡ್ತಾ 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 ಅನೇಕ ದಿನಗಳು ತಿಂಗಳುಗಳೇ ಉರುಳುತ್ತವೆ. ಅವರು ಕಾಲ ಕಳೆದಂತೆ ತಮ್ಮ ಸೇವೆಯಲ್ಲಿ ಕಾಠಿಣ್ಯವನ್ನು ಅಭಿವೃದ್ಧಿ ಮಾಡ್ತಾ ಹೋಗ್ತಾರೆ. ತಿಂಗಳುಗಳು ಅಷ್ಟೇ ಇಲ್ಲ, ವರ್ಷಗಳೇ ಉರುಳಿದ್ರೂ ಕೂಡ ಅವರಿಗೆ ತಮ್ಮ ಸೇವೆ ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದೀರಲ್ಲ ಆ ಸೇವೆಯ ಫಲ ಸಿಗೋದೇ ಇಲ್ಲ. ಸಿಗುತ್ತೆ ಅನ್ನೋ ಸೂಚನೆಯೂ ಕೂಡ ಸಿಗೋದಿಲ್ಲ. ಅವರಿಗೆ ಸಂಶಯ ಬರುತ್ತೆ, ಮಂತ್ರಾಲಯದಲ್ಲಿರುವಂತಹ Rayaru ನಿಜವಾಗಿಯೂ ಕೂಡ ಇದಾರಾ ಅಥವಾ ಸುಮ್ಮನೆ ಭಕ್ತರ ಇದೊಂದು ಸುಮ್ಮನೆ ಒಂದು ಭಾವನೆ ಅಷ್ಟೇನಾ? ಬಂದವರಿಗೆಲ್ಲ ಇವರು ಫಲ ನೀಡೋದು ಸತ್ಯನಾ? ಯಾಕೆ ಅಂದರೆ ನಾನು ಇಷ್ಟು ಅನೇಕ ವರ್ಷಗಳ ಕಾಲ ಒಂದೇ ಮನಸ್ಸಿನಲ್ಲಿ ದೃಢ ವಿಶ್ವಾಸದಲ್ಲಿ ರಾಯರ ಸೇವೆಯನ್ನು ಮಾಡಿದ್ದೀನಿ. ಬ್ರಹ್ಮಚರ್ಯದಿಂದ ಅಖಂಡವಾಗಿ ನಾನು ಸೇವೆಯನ್ನು ಮಾಡಿದ್ರೂ ಕೂಡ Rayaru ನನಗೆ ಫಲವನ್ನು ನೀಡ್ತಾ ಇಲ್ಲ. ಉಳಿದವರೆಲ್ಲ ಸುಮ್ಮನೆ ಬರ್ತಿದ್ದಾರಾ ಅಂತ ಒಂದು ಸಂಶಯ ಬರುತ್ತೆ. ಅವರು ಅಲ್ಲಿಗೆ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಆ ಮಂತ್ರಾಲಯಕ್ಕೆ ಬರುವಂತಹ ಎಲ್ಲ ಭಕ್ತರ ಬಳಿ ಪ್ರಶ್ನೆಯನ್ನು ಮಾಡ್ತಾ ಹೋಗ್ತಾರೆ, ನಿಮಗೆ ಫಲ ಸಿಕ್ಕಿದೆಯಾ ಅಂತ. ಅವರು ಪ್ರತಿಯೊಬ್ಬ ಭಕ್ತರು ಕೂಡ ತಮ್ಮ ತಮ್ಮ ವಿಚಿತ್ರ ಅನುಭವಗಳನ್ನು ಹೇಳ್ತಾ ಹೋಗ್ತಾರೆ. ಹೌದು, ನಾವು ಹಿಂದೆ ಬಂದು ಒಂದು ವಾರ ಸೇವೆ ಮಾಡಿದ್ದು, ಇಂಥ ಫಲ ನಮಗೆ ಸಿಕ್ತು, ನಾನು ಇಂಥ ಊರಿನವನು, ಹೀಗೆಲ್ಲ ಹೇಳ್ತಾ ಹೋಗ್ತಾರೆ. ಕೆಲವ್ರು ಹೇಳ್ತಾರೆ Rayaru ನಮಗೆ ಸ್ವಪ್ನದಲ್ಲಿ ಕಾಣಿಸ್ಕೊಂಡ್ರು. ಇನ್ನು ಕೆಲವ್ರು ಹೇಳ್ತಾರೆ ಇಲ್ಲ, Rayaru ನಮ್ಗೆ ಪ್ರತ್ಯಕ್ಷವಾಗಿಯೇ ಕಂಡ್ರು. ಇನ್ನು ಕೆಲವ್ರು ಹೇಳ್ತಾರೆ ನನಗೆ ಮದುವೆ ಆಗಿರಲಿಲ್ಲ, ಮದುವೆ ಆಯಿತು, ಮಕ್ಕಳಾಗದೇನೆ ಇರೋರು, ಹೌದು ನನಗೆ ಮಗು ಹುಟ್ಟಿತು, ಮನೆ ಆಗುತ್ತೆ ಅನ್ನೋ ನಿರೀಕ್ಷೆನೇ ಇರಲಿಲ್ಲ, ನಾನು ಮನೆ ಕಟ್ಟಿಸ್ದೆ, ನಾನು ತುಂಬ ಬಡವಾಗಿದ್ದೆ, ನನಗೆ ಒಳ್ಳೆ ಕೆಲಸ ಸಿಕ್ತು. ಹೀಗೆ ಒಬ್ಬೊಬ್ಬರು ಕೂಡ ಒಂದೊಂದು ವಿಚಿತ್ರ ಅನುಭವಗಳನ್ನು ಹೇಳ್ತಾ ಹೋಗ್ತಾರೆ. ಅವಾಗ ಅವ್ರಿಗನ್ಸುತ್ತೆ, ಇಲ್ಲ Rayaru ಇರೋದು ಇಲ್ಲಿ ಸತ್ಯ, Rayaru ಫಲ ಕೊಡ್ತಾ ಇರೋದು ಕೂಡ ಸತ್ಯ, ಹಾಗಿದ್ರೆ ನನ್ನ ಸೇವೆಯಲ್ಲೇ ಏನೋ ಒಂದು ಸಮಸ್ಯೆ ಆಗಿರಬೇಕು ಅಂತ ಆ ವ್ಯಕ್ತಿಗೆ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ಅವರು ಮತ್ತಷ್ಟು ವಿಶ್ವಾಸದಲ್ಲಿ ರಾಯರನ್ನು ಸೇವೆ ಮಾಡ್ತಾ ಹೋಗ್ತಾರೆ, ವಿಚಿತ್ರ ರೀತಿಯಲ್ಲೇ ಸೇವೆಯನ್ನು ಮಾಡ್ತಾರೆ. ಅಖಂಡವಾಗಿ ರಾಯರನ್ನು ಸೇವೆ ಮಾಡಿದ್ರೂ ಕೂಡ ಪುನಃ ಇವರಿಗೆ ಫಲ ಸಿಗೋದೇ ಇಲ್ಲ. ಈ ಭಕ್ತರಿಗೆ ಏನು ಮಾಡೋದು ಅರ್ಥ ಆಗೋದಿಲ್ಲ ಇವರಿಗೆ. ರಾಯರ ಮೇಲೆ ಸಿಟ್ಟು ಬರುತ್ತೆ, ರಾಯರ ಮೇಲೆ ಸಿಟ್ಟು ಬರುತ್ತೆ. ಅಲ್ಲ ರಾಯರೇ, ಎಲ್ರಿಗೂ ಫಲ ಕೊಡ್ತಾ ಇದ್ದೀರಿ, ನನಗೆ ನೀವು ಫಲ ಕೊಡ್ತಾ ಇಲ್ಲ ಅಲ್ವಾ ಅಂತ ಅಂದ್ಕೊಂಡು ರಾಯರ್ಕಿಂತ ದೊಡ್ಡವರು ಯಾರು? ಶ್ರೀನಿವಾಸ ದೇವರು ತಾನೆ. ನೇರವಾಗಿ ತಿರುಪತಿ ಶ್ರೀನಿವಾಸನ ದೇವರ ಹತ್ರ ಹೋಗ್ತಾರೆ. ದರ್ಶನ ಮಾಡಿಬಿಟ್ಟು ಹುಂಡಿಯ ಒಳಗಡೆ ಒಂದು ಚೀಟಿಯನ್ನು ಹಾಕ್ತಾರೆ ಆ ಭಕ್ತರು. ಆ ಚೀಟಿಯಲ್ಲಿ ಆ ಭಕ್ತ ಏನು ಬರೆದಿರ್ತಾರೆ ಅಂತಂದರೆ, ರಾಯರ ಬಗ್ಗೆ ಅಪಾರವಾದ ವಿಶ್ವಾಸವನ್ನು ನಾನು ಇಟ್ಟು ಮಂತ್ರಾಲಯಕ್ಕೆ ಹೋಗಿ ಇಷ್ಟು ವರ್ಷಗಳ ಕಾಲ ಸೇವೆಯನ್ನು ಮಾಡಿದೆ. Rayaru ಪ್ರತಿಯೊಬ್ಬರಿಗೂ ಕೂಡ ಫಲವನ್ನು ನೀಡ್ತಾ ಇದ್ದಾರೆ, ಆದರೆ ನನಗೆ ಮಾತ್ರ ಫಲವನ್ನೇ ನೀಡ್ತಾ ಇಲ್ಲ. ಆದ್ದರಿಂದ ರಾಯರನ್ನು ವಿಚಾರಣೆ ಮಾಡಬೇಕು ಅಂತ ಆ ಚೀಟಿಯಲ್ಲಿ ಬರೆದು ಹುಂಡಿ ಒಳಗಡೆ ಹಾಕಿರ್ತಾರೆ. ಮರುದಿವಸ ಆ ಭಕ್ತನಿಗೆ ಸ್ವಪ್ನ ಆಗುತ್ತೆ. ಸ್ವಪ್ನ ಎಷ್ಟು ವಿಚಿತ್ರ ಆಗಿತ್ತು, ಎಷ್ಟು ಅದ್ಭುತವಾಗಿತ್ತು ಸ್ವಪ್ನ ಅಂತಂದರೆ, ಆ ಸ್ವಪ್ನ ಅಂತಂದರೆ ಅದೊಂದು ಸ್ವಪ್ನದಲ್ಲಿ ಒಂದು ಕೋರ್ಟು ನಡೀತಾ ಇದೆ, ಕೋರ್ಟ್ ಹಾಲು. ಅಲ್ಲಿ ಜಡ್ಜ್ ಯಾರು ಅಂತಂದರೆ ಸಾಕ್ಷಾತ್ ಶ್ರೀನಿವಾಸ ದೇವರು ಕರಿ ಕೋಟನ್ನು ಹಾಕ್ಕೊಂಡು, ಮೂರು ನಾಮ ಹಾಕ್ಕೊಂಡು ತೇಜಸ್ವಿ ಮುಖದಿಂದ ಆ ನ್ಯಾಯಾಧೀಶರಾಗಿ ಅಲ್ಲಿ ಕೂತಿದ್ದಾರೆ. ಒಂದು ಕಡೆ ಫಿರ್ಯಾದುದಾರರಾಗಿ ಇವರು ಯಾರು, ಈ ಭಕ್ತ ಇದಾನಲ್ಲ ಅವನು ಒಂದು ಕಡೆ ನಿಂತಿದ್ದಾನೆ. ಕಂಪ್ಲೇನೆಂಟ್ ಆಗಿ ಈ ಭಕ್ತ ನಿಂತರೆ, ಅಕ್ಯೂಸ್ಡ್ ಆಗಿ Rayaru ಮತ್ತೊಂದು ಕಡೆ ನಿಂತಿದ್ದಾರೆ, ಕಟ್ಕಟೆಯಲ್ಲಿ ನಿಂತಿದ್ದಾರೆ. ಹೀಗಿರಬೇಕಾದ್ರೆ ನ್ಯಾಯಾಧೀಶರು ಮೊಟ್ಟ ಮೊದಲು ಇವನ ದೂರನ್ನು ಆಲಿಸ್ತಾರೆ. ಆಗ ಫಿರ್ಯಾದುದಾರನಾಗಿರುವಂತಹ ಈ ಭಕ್ತ ಹೇಳ್ತಾ ಹೋಗ್ತಾನೆ, ಅನೇಕ ಸಾಕ್ಷಿಗಳನ್ನು ನೀಡ್ತಾ ಹೋಗ್ತಾನೆ. ನಾನು ಮಂತ್ರಾಲಯಕ್ಕೆ ಇಂಥ ದಿವಸದಲ್ಲಿ ಹೋದೆ, ಇಷ್ಟು ದಿವಸಗಳ ಕಾಲ ಸೇವೆ ಮಾಡಿದೆ, ನನ್ನ ಸೇವೆಯ ಕ್ರಮ ಹೇಗೀಗಿತ್ತು, ನಾನು ಕ್ರಮೇಣ ಅದನ್ನು ಅಭಿವೃದ್ಧಿಗೊಳಿಸ್ತಾ ಬಂದೆ, ಹೀಗೆಲ್ಲ ಆ ನ್ಯಾಯಾಧೀಶರ ಮುಂದೆ ಹೇಳೋದಷ್ಟೇ ಅಲ್ಲದೆ Rayaru ಯಾರ್ಯಾರಿಗೆ ಎಂಥೆಂಥ ಫಲಗಳನ್ನು ಕೊಟ್ಟಿದ್ದಾರೆ, ಕಣ್ಣು ಕೊಟ್ಟಿದ್ದಾರೆ, ಕಾಲು ಕೊಟ್ಟಿದ್ದಾರೆ, ಕೈ ಕೊಟ್ಟಿದ್ದಾರೆ, ವಿದ್ಯೆಯನ್ನು ನೀಡಿದ್ದಾರೆ, ಹಾಗೂ ಮಕ್ಕಳು, ಮನೆ ಇತ್ಯಾದಿ ಅನೇಕ ವರಗಳನ್ನು ಬರುವಂತಹ ಭಕ್ತರಿಗೆ ನೀಡ್ತಾನೇ ಇದ್ದಾರೆ. ಆದರೆ ನನ್ನ ಈ ಸೇವೆಯನ್ನು ಅವರು ಸ್ವೀಕಾರ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ನನಗೆ ಯಾವ ಫಲವನ್ನು ಕೂಡ ಅವರು ಕೊಡ್ತಾ ಇಲ್ಲ. ಹೀಗೆ ಆ ಫಿರ್ಯಾದುದಾರನಾಗಿರುವಂತಹ ಭಕ್ತ ನ್ಯಾಯಾಧೀಶರ ಮುಂದೆ ಎಲ್ಲ ದೂರನ್ನು ಸಲ್ಲಿಸ್ತಾರೆ. ಅನಂತರ ನ್ಯಾಯಾಧೀಶರು ರಾಯರನ್ನು ವಿಚಾರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಶ್ರೀನಿವಾಸ ದೇವರು ಸಾಕ್ಷಾತ್ತಾಗಿ Rayaru ಶ್ರೀನಿವಾಸ ದೇವರ ಮುಂದೆ ಎಲ್ಲವನ್ನೂ ಹೇಳ್ತಾ ಹೋಗ್ತಾರೆ. ಹೌದು, ಈ ಭಕ್ತ ಹೇಳಿದಂತೆ ನಾನು ಇಂತಿಂಥ ಊರಿನಿಂದ ಬಂದಿರುವಂತಹ ಭಕ್ತರಿಗೆ ಎಲ್ಲ ವರಗಳನ್ನು ನಾನು ಕೊಟ್ಟಿರುವುದು ಸತ್ಯ. ಯಾಕೆ ಅಂದರೆ ಅವರ ಅಪೇಕ್ಷೆಗಳು ಬಹಳ ಸಣ್ಣದು, ಅವರ ಅಪೇಕ್ಷೆಗೆ ತಕ್ಕಂತೆ ನಾನು ಅವರಿಗೆ ವರಗಳನ್ನು ಕೂಡ ಕೊಡ್ತಾ ಹೋಗಿದ್ದೀನಿ. ಅವರ ಅಪೇಕ್ಷೆ ಈಡೇರಲಿಕ್ಕೆ ಅಷ್ಟೇ ದಿವಸಗಳ ಸೇವೆ ಅವ್ರಿಗೆ ಸಾಕಿತ್ತು. ಆದರೆ ಈ ಭಕ್ತನಿಗಿರುವಂತಹ ಆಸೆ, ಅಪೇಕ್ಷೆ ಅಂತಿಂಥದ್ದಲ್ಲ, ಬಹಳ ದೊಡ್ಡ ಆಸೆ ಇವನಿಗಿದೆ. ಇವನೇನು ಆಸೆ ಇಟ್ಕೊಂಡಿದ್ದಾನೆ ಗೊತ್ತಾ? ಇವನು ನಾನು ರಾಜ ಆಗಬೇಕು, ನಾನು ರಾಜಾಧಿರಾಜ ಆಗಬೇಕು ಎಂಬ ಆಸೆಯನ್ನು ಈ ಭಕ್ತ ಹೊಂದಿದ್ದಾನೆ. ಅದಕ್ಕನುಗುಣವಾಗಿ ಸೇವೆಯನ್ನು ಮಾಡಬೇಕು.
ಪ್ರಭುಗಳೇ, ಕೇವಲ ಇನ್ನು 3 ದಿವಸಗಳು ಉಳಿದಿತ್ತು ಇವನ ಸೇವೆ ಪರಿಪೂರ್ಣ ಆಗಲಿಕ್ಕೆ, ಅಷ್ಟರಲ್ಲಿ ನಾನು ವರ ಕೊಡುವನಿದ್ದೆ, ಅವನು ಬಂದು ತಮ್ಮ ಬಳಿ ದೂರನ್ನು ದಾಖಲೆ ಮಾಡಿದ್ದಾನೆ ಎಂಬುದಾಗಿ Rayaru ನ್ಯಾಯಾಧೀಶರ ಮುಂದೆ ಹೇಳಿದಾಗ, ನ್ಯಾಯಾಧೀಶ ಆ ಫಿರ್ಯಾದುದಾರನಿಗೆ 100 ಛಡಿ ಏಟನ್ನು ಕೊಡಬೇಕು ಅಂತ ಆದೇಶವನ್ನು ಮಾಡ್ತಾನೆ. ಅನಂತರ ಭಟರು ಬಂದು 100 ಛಡಿ ಏಟನ್ನು ಆ ಭಕ್ತನಿಗೆ ಕೊಡ್ತಾರೆ. ಆ ಛಡಿ ಏಟು ಅಂದರೆ ಎಷ್ಟು ವೇದನೆಯಿಂದ ಕೂಡಿರುತ್ತೆ ಗೊತ್ತಲ್ಲ. ಆ ವೇದನೆಯನ್ನು ತಡ್ಕೊಳ್ಳಿಕ್ಕಾಗದೆ ಆ ಭಕ್ತನಿಗೆ ನಿದ್ರೆಯಿಂದ ಎಚ್ಚರ ಆಗುತ್ತೆ, ಕನಸು ಅಲ್ಲಿಗೆ ಮುಗಿಯುತ್ತೆ. ಅವನಿಗೆ ವಿಶ್ವಾಸ ಬರುತ್ತೆ, ನಾನು ತಪ್ಪು ಮಾಡಿದೆ ಅಂತ ಭಾವನೆಯನ್ನು ಹೊಂದಿ ಕೂಡಲೇ ಮಂತ್ರಾಲಯಕ್ಕೆ ಹೊರಡ್ತಾನೆ. ಜೀವನ ಪರ್ಯಂತ ರಾಯರ ಭಕ್ತನಾಗಿ ಸೇವೆಯನ್ನು ಸಲ್ಲಿಸ್ತಾನೆ. ಆ ವ್ಯಕ್ತಿ ಮುಂದಿನ ಜನ್ಮದಲ್ಲಿ ಮೈಸೂರು ರಾಜನಾಗ್ತಾನೆ. ಆ ಮೈಸೂರು ರಾಜನಾದ ಮೇಲೂ ಕೂಡ ರಾಯರ ಭಕ್ತನಾಗೇ ಇರ್ತಾನೆ ಎಂಬ ಈ ಕಥೆ ಇತಿಹಾಸದಲ್ಲಿ ದಾಖಲಾಗಿದೆ. ಈ ಕಥೆಯಿಂದ ನಾವು ಏನು ತಿಳ್ಕೊಳ್ಬಹುದು ಅಂತಂದರೆ, ರಾಯರಲ್ಲಿ ನಾವು ಭಕ್ತಿಯನ್ನು ಮಾಡಿದ್ರೆ Rayaru ಅದಕ್ಕೆ ವರವನ್ನು ಕೊಟ್ಟೇ ಕೊಡ್ತಾರೆ, ಇದರಲ್ಲಿ ಸಂಶಯವೇ ಇಲ್ಲ. ಸಾಧಕರೇ, ರಾಯರ ಬಗ್ಗೆ ಸಂಶಯ ಬೇಡ. ರಾಯರ ಸೇವೆಯನ್ನು ನಾನು ಮಾಡಿದ್ರೆ ನನಗೆ ಫಲ ಸಿಗುತ್ತೋ ಇಲ್ಲೋ ಎಂಬ ಸಂಶಯ ಸರ್ವಥಾ ಬೇಡ. Rayaru ಪ್ರಸನ್ನರಾಗೇ ಆಗ್ತಾರೆ, ನಮಗೆ ವರವನ್ನು ಕೊಟ್ಟೇ ಕೊಡ್ತಾರೆ.